ಇವಾಗ ನಿಮಗೆ ಈ ಕಡೆ ಜಾಸ್ತಿಯಾಗಿ ಈ ಕಡೆ ಕಮ್ಮಿ ಆದರೆ ಅದು ಯಾವ ಥರ ಮಾಡಬೇಕು? ಈ ಕಡೆ ಎರಡು ಕಡೆ ಸಮಾನವಾಗಿ ಹೋಗ್ಬೇಕಂತ ಹೇಳಿದಿರಲ್ವಾ, ನಿಮಗೆ ಒಂದು ಡೌಟ್ ಬರ್ಬೋದು. ಸೇ ಫಾರ್ ಎಕ್ಸಾಂಪಲ್, ಇಲ್ಲಿ ಜಾಸ್ತಿ ಹೋಗಿ ಲೆಫ್ಟಿಂದ ಜಾಸ್ತಿ ಹೋಗಿ ಇಲ್ಲಿ ಜಾಸ್ತಿ ಕಮ್ಮಿ ಆಗ್ತಾಯಿದೆ. ಆವಾಗ ನೀವೇನು ಮಾಡಬೇಕಂದ್ರೆ ಇಲ್ಲಿಂದ ತಗೊಂಡು ಬೇಕು, ಇಲ್ಲಿ ಬಿಡಬೇಕು, ಮತ್ತು ಇಲ್ಲಿಂದನೇ ತಗೊಂಡು ಇಲ್ಲಿ ಬಿಡಬೇಕು. ನೋಡಿ, ಸೇ ಫಾರ್ ಎಕ್ಸಾಂಪಲ್ ಇಲ್ಲಿ ಕಮ್ಮಿ ಆಗಿದೆ ಅಂತ ತಿಳ್ಕೊಳ್ಳಿ, ರೈಟ್ ಸೈಡ್ ಅಗ್ನಿ ಅಲ್ವಾ, ಇಲ್ಲಿ ಕಮ್ಮಿ ಆದ್ರ ಮೇಲೆ ಏನು ಮಾಡಬೇಕು ನೀವು ಅಂದರೆ ಇಲ್ಲಿಂದ ತಗೊಂಡು ನೋಡಿ ಇಲ್ಲಿ ಬಿಡಿ, ಎಲ್ಲಿ ಕಮ್ಮಿ ಆಗಿದೋ ಅಲ್ಲಿಂದ ತಗೋಬೇಕು. ನೋಡಿ, ಈ ಕಡೆ ರೈಟ್ ಸೈಡಿಂದ ಕಮ್ಮಿ ಆಗಿದೆ ಅಂತ ತಿಳ್ಕೊ, ರೈಟಿಂದ ತಗೊಳ್ಳಿ, ಲೆಫ್ಟಿಗೆ ಬಿಡಿ, ಮತ್ತೆ ರೈಟಿಂದ ತಗೊಳ್ಳಿ, ಲೆಫ್ಟಿಗೆ ಬಿಡಿ, ಮತ್ತೆ ರೈಟಿಂದ ತಗೊಳ್ಳಿ, ಬಿಡಿ. ಇದು ಮಾಡ್ತಾ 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 ಇದ್ದರೆ ಎರಡೂ ಸಮಾನ ಆಗ್ಬೋದು, ಎರಡೂ ಸಮಾನ ಆಗ್ಬೋದು. ಒಂದು ವೇಳೆ ಈ ಕಡೆ ಕಮ್ಮಿ ಇದೆ ಅಂತ ತಿಳ್ಕೊಳ್ಳಿ, ಈ ಕಡೆ ಕಮ್ಮಿ ಇದೆ ಅಂತ ತಿಳ್ಕೊಳ್ಳಿ, ಆವಾಗ ಏನು ಮಾಡಬೇಕು, ಇಲ್ಲಿಂದ ಎಳ್ಕೋಬೇಕು.